ಹಾ ನಮಸ್ಕಾರ ಫ್ರೆಂಡ್ ನೋಡಿ ನನ್ನ ಆಟ ಇರೋದು ಅಲ್ಲಿ ಮೈನ್ ರೋಡ್ ಅಲ್ಲಿ ಇವರು ಕೊಡಕ್ಕೆ ಬಂತು ಇಲ್ಲಿ ಬಂದ್ಕೊಂಡು ಕಾಸು ಕೊಡ್ತಾರಲ್ಲ ಎಷ್ಟು ಇರು ನೋಡಿ ಯಾವ ರೀತಿ ಮಾಡ್ತಾರಳ್ಳಿ ಹಾ ಒಂದ್ ನಿಮ್ ಹೇಳಿ ಮೇಡಮ್ ಹ ನಾನೇ ಹೌದು ವಿಡಿಯೋ ಹಾ ಹಾ ಮಾತಾಡಿ ನಾ ಕಂಪ್ನಿ ಒಳಗಡೆ ಬೇಡಕ್ಕೆ ನಿಮ್ ಲೊಕೇಶನ್ ಇರೋದಿಲ್ಲ ಮೈನ್ ರೋಡ್ ಅಲ್ಲಿ ಲೊಕೇಶನ್ ಇರೋದು ಹಾ ಅಲ್ಲ ನಿಮ್ ಇರೋದು ಹಾ ರೋಡಲ್ಲಿ ಅಲ್ಲ ಒಳ್ಳೆ ಅಲ್ಲ ಹೋದ ನಂದ್ ಐವತ್ತೆರಡು ರೂಪಾಯಿ ಹೋಗಲ್ಲ ಇದು ಇದು ಮಾಡ್ಕೊಳ್ಳಲ್ಲ ನಾನು ಅದ್ರಾಗೇನ್ ದೊಡ್ಡ ಇದಾಗಲ್ಲ ನಿಮ್ಗೆ ಅಲ್ಲಿಂದ ನಡ್ಕೊಂಬರಕ ಹಾ ಲೇಟ್ ಆಗಲಿ ಮೇಡಮ್ ಹಾಂ ಹಾ ಪೇಮೆಂಟ್ ಬೇಕು ಪೇಮೆಂಟ್ ನಾನೇನು ಪುಷಾಟೆ ಬಂದಿಲ್ಲ ಮೇಡಮ್ ಹಾ ಕ್ಯೂ ಆರ್ ಕೋಡ್ ಕೊಡಕ್ಕೆ ಅಲ್ಲಿ ಗಾಡಿ ಅಲ್ಲ ಕ್ಯೂ ಆರ್ ಕೋಡ್ ನೀವು ಅಲ್ಲಿಂದ ಬರ್ತೀರಲ್ಲ ಎಲ್ಲಿ ಎಲ್ಲಿ ಹೋಗ್ತೀರಿ ಮೇಡಮ್ ಕಾಸ್ ಕೊಡಿಲ್ಲ ನಾನು ಕಂಪ್ನಿ ಒಳಗಡೆ ಬಂದು ಕೊಡಿ ಇದು ಮಾಡ್ಬೇಕಾಗ್ತದೆ ಹಾಂ ಯಾರ ಹತ್ರ ಮಾತಾಡ್ತಿರ ಹಾ ಯಾರ ಲೈವ್ ಬಿಟ್ಟಿದ್ದೀನಿ ಅಷ್ಟೇ ನಾವು ಇದು ಮಾಡ್ತೀನಿ ಸರ್ ನೋಡಿ ಅಲ್ಲಿ ಕಾಸು ಕೊಡದಾಗ ಹೋಗ್ತಾ ಇದಾರೆ ಈ ರೀತಿ ಮಾಡ್ರಿ ಹೆಂಗೇಳಿ ಫಿಫ್ಟಿ ಟೂ ರುಪೀಸ್ ಹಾ ಅಲ್ಲ ಕ್ಯೂ ಆರ್ ಗಾಡಿ ಕ್ಯೂ ಆರ್ ಕೋಡ್ ಗಾಡಿಲಿ ಇರೋದು ಮೇಡಮ್ ಎಲ್ಲ ಗಾಡಿ ಒಳಗಡೆ ಬರ್ತದ ಇಲ್ಲಿ ಕಂಪ್ನಿ ಒಳಗಡೆ ಬರ್ತದ ಕೊಡಿ ಮೇಡಮ್ ಟೂ ಕೋಡ್ ಗಾಡಿಲ ಇದೆ ಮೇಡಮ್ ಹಿಂದ್ಗಡೆನೇ ಇದೆ ಗಾಡೀ ಹ ಗಾಡಿ ಹಾಕಿ ಒಳಗಡೆ ಗಾಡಿ ಹಾಕಿ ಒಳಗಡೆ ತಗೊಂಡ್ ಬರ್ಲಿ ನಾನು ಹೇಳಿ ಹಾ ಹಾ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡಿ ಮೇಡಮ್ ನಾನು ಕಾಸು ಕೊಡಿ ಹೋಗಿ ಕಾಸು ಕೊಟ್ಟು ಇದು ಮಾಡ್ಕೊಂಡು ಹೋಗಿ ನಾನು ಈ ಕಂಪ್ನಿ ಒಳಗಡೆನೂ ಬರಬೇಕ ಅಷ್ಟೇ ಹಾಂ ಅಲ್ಲ ಒಳಗಡೆ ಬರೋ ಇಲ್ಲಿ ಯಾವ ಗಾಡಿನಲ್ಲಿ ಒಳಗಡೆ ಬಿಡ್ತಾ ಇಲ್ಲ ಆಯ್ತಾ ನಿಮ್ಮ ಲೊಕೇಶನ್ ಇರೋದಲ್ಲಿ ಮೈನ್ ರೋಡಲ್ಲಿ ಇರೋದು ಲೊಕೇಶನು ಹಾಂ ಸುಮ್ಮನೆ ಮಾತಾಡ್ಕೊಡ್ತೇನೆ ಹೇಳಿ ನಮ್ಮ ಮಾತಾಡಕ್ಕೆ ಇದೇ ಇಲ್ಲ ನಾವು ಎಷ್ಟು ಕಿಲೋಮೀಟರ್ ಇಂದ ಒಂದು ಕಿಲೋಮೀಟರ್ ಇಂದ ಬಂದಿದ್ದೀವಿ ಇಷ್ಟೊತ್ತಿ ಫೇ ಆತಿತ್ತಾ ನಿಮ್ಮ ಹತ್ರ ಏನು ರಿಸ್ಕ್ ಮಾಡ್ಬೇಕಂತ ಇದೆಯಾ ಆಟೋ ಆಟೋ ಚಾಲಕನೂ ಅಷ್ಟು ನಿಮಗೆ ಖರಾಬಾಗಿ ಕಾಣಿಸ್ತಾ ಇದ್ದಾರಲ್ಲ ನಿಮಗೆ ಹಾಂ ಚಾಲಕನಾದಷ್ಟು ಇದಾಗಿದಾರಲ್ಲ ನಿಮಗೆ ಹಾ ಏನಂದೆ ಅಲ್ಲಿ ಕ್ಯೂ ಆರ್ ಕೋಡ್ ಅಲ್ಲೇ ಇದೆ ಅಂತ ಹೇಳಿ ಬಾಬಾ ಅಂತ ಹೇಳಿ ನೀವ್ ಕಾಸ ನಿಮ್ಮ ಮನೆ ಒಳಗೆ ಹೋಗ್ಬೇಕು ಹಾ ಗಾಡಿ ತಗೋ ಬರಲ್ಲ ಹಾ ನಂಬರ್ ಹೇಳಿ ಏನ್ ಬಡ್ಕೊತಾರೆ ನಮ್ ಹೊಟ್ಟೆ ಉರಿತ ಮೇಡಮ್ ಚಾಲಕರ ಕಷ್ಟ ನಿಮ್ಗೆ ಏನ್ ಗೊತ್ತಿದೆ ಹೇಳಿ ಹಾ ಚಾಲಕರ ಕಷ್ಟ ನಿಮ್ಗೆ ಏನ್ ಗೊತ್ತಿದೆ ಹಾ ಏನ್ ಓಡಿಸ್ಬೇಡಿ ನಮ್ ಹೊಟ್ಟೆ ಪಡೆಯೋದು ನೀವ್ ಹೇಗೆ ಆಟ ಏನ್ ಹಾ ಓನ್ ಗಾಡಿ ಇಟ್ಕೊ ಬರ್ಬೇಕು ಅಷ್ಟಿದ್ದಾರೋ ಬುಕ್ಕಿಂಗ್ ಯಾಕೆ ಮಾಡ್ತೀರಿ ಹೊಡೆಯೋದ್ ಅವಾಜ್ ಹೋಗಿ ನಾನು ಕಂಪ್ಲೇಂಟ್ ಮಾಡ್ತೇನೆ ಅಲ್ಲ ನಾನು ಕಂಪ್ಲೇಂಟ್ ಮಾಡ್ತೀನಿ आवाज जलाए रहा इट मार्ग पर बैठा। भाई उसको लेके जाना। हाँ। कैसे परेशान कर रहा है यार? तेरा नंबर नंबर पढ़ तो नहीं। नाइन सेवेन। हाँ। फोर्थ रे। हाँ। सिक्स फाइव। वन डबल फाइव नहीं आविष्कार ना? हाँ आविष्कार। ನೆಕ್ಸ್ಟ್ ಯಾರು ಎಲ್ಲಿ ಕೇಳಿದ್ರು ನಮಗೆ ಗೊತ್ತಿದೆ ಅದು ಎಲ್ಲಿಗೆ ಲೊಕೇಶನ್ ಹಾಕಿ ಹಾ ನಮಸ್ಕಾರ ಫ್ರೆಂಡ್ ನೋಡಿ ಈ ರೀತಿ ನಮ್ಮಲ್ಲಿ ಇರ್ತಾರೆ ಒಂದು ದುಡ್ಡು ಕೊಡೋಂಥ ವೇಗತೆ ಇರಲ್ಲ ತಂದು ಒಳಗಡೆ ಕರ್ಕೊಂಡ್ಬಂದು ಬಿಡ್ಬೇಕಂತ ಕಂಪ್ನಿ ಅವ್ರ ಲೊಕೇಶನ್ ಹಾಕಿರೋದು ಮೈನ್ ರೋಡಲ್ಲಿ ಹಾಕಿರ್ತಾರೆ ಕಂಪ್ನಿಲಿ ಅವ್ರ ಇದರಬೇಕಂತ ಬೇಕಾದ್ರೆ ಅಲ್ಲಿಗೆ ಬಾ ಇದು ಮಾಡ್ಕೊಡು ಅಂತ ಹೇಳ್ತಾರೆ ಇಂಥ ಜನಗಳಿಂದ ನಾವು ಬರ್ಕೋಕೆ ಹಾ ಯಾಕೆ ಏನಾರು ಒಂಚೂ ಮಾತಾಡಿದ್ರೆ ನಾವು ಹಾ ಚಾಲಕರು ಸರಿ ಇಲ್ಲ ಆಟೋ ಡ್ರೈವರ್ ಸರಿ ಇಲ್ಲ ಹಾ ಈ ರೀತಿ ಬರ್ತಾ ಇದಾವೆ ಇದು ಬಂದು ಇಲ್ಲಿ ಬನರಾಟ ರೋಡ್ ಶಾಪಲ್ ಶಾಪ್ ಇದೆಯಲ್ಲ ಶಾಪಲ್ ಶಾಪ್ ಪಕ್ಕದಂತ ಕಂಪ್ನಿ ಕೇಳಕ್ ಹೋದ್ರೆ ಏನೋ ಒಂಥರ ದೌಲತ್ತಿಂದ ಮಾತಾಡ್ತಾ ನಾವು ಹಿಂದಿಯರಿಗೆ ದೌಲತ್ ಇದೆ ಅಂತ ಮಾಡಿದವು ಈಗ ಯಾಕೆ ನಮ್ಮರೇ ನಮ್ಗೆ ಆಗ್ತಾ ಇಲ್ಲ ಆ ರೀತಿ ಅಂತ ಪರಿಸ್ಥಿತಿ ಬಂದಿದೆ ಇವಾಗ ಹಾ ಗಾಡಿಯಲ್ಲೇ ಕುತ್ಕೊಂಡ್ರೆ ಕ್ಯೂ ಆರ್ ಕೋಡ್ ಇಲ್ಲ ಅಂತ ಕ್ಯೂ ಆರ್ ಕೋಡ್ ಹಿಂದಗಡೆನೇ ಇದೆ ಕೇಳೋಕಾದರೆ ಅಲ್ಲಿ ತಗೊಂಡೋಗ್ಬಿಡಿ ಇಲ್ಲಿ ತಗೊಂಡೋಗ್ಬೇಡಿ ಕಂಪ್ಲೇಂಟ್ ಮಾಡ್ತೇನೆ ಅಂತಾರೆ ಕಂಪ್ಲೇಂಟ್ ಮಾಡೋಂತ ತಪ್ಪೇನು ಮಾಡಿದೀವಿ ನಾವು ಇವ್ರು ಕರ್ಕೊಬಂದಿದ್ದೇವೆ ತಪ್ಪಾಗಿರ್ತಾರೆ ನಾವಿಲ್ಲಿ ನಮಸ್ಕಾರ ಸ್ನೇಹಿತರೆ ನೋಡಿ ಆದಷ್ಟು ಮಾಡಿಗೆ ಶೇರ್ ಮಾಡಿ ವಿಡಿಯೋನ ಯಾಕೆ ನಾಲ್ಕು ಜನ ಗೊತ್ತಾಗಬೇಕು ಒಬ್ಬರು ಚಾಲಕರ ಕಷ್ಟ ಏನು ಅಂತ ಹೇಳಿ